ಅಹೋ ಪ್ರಾಣೇಶ್ವರಿ,
ಹೇ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಹಾ, ಸ್ವಲ್ಪ ಶಾಂತರ ಕಾಂತೆ.
ಎಲ್ಲವರೆಗೂ ಶಾಂತಳಾಗಬೇಕು ಕಾಂತ.
ಕಾಲ ಬರೋವರೆಗೆ ಶಾಂತ ಆಗ ಸುಂದರಿ.
ಹೇಳುವನ ಕೇಳು.
ಅದೇನೋ ಚೆನ್ನಾಗಿ ಹೇಳು.
ಧರ್ಮಜ ಸೇರೆ ಬಿಡಿಸೋ ಅಭಿಮಾನವ ಉಳಿಸೋ ಉಳಿಸೋ, ಧರ್ಮಜ ಸೇರೆ ಬಿಡಿಸೋ.
ಕಾಂತೆ, ಚೆನ್ನಾಗಿ ಹೇಳು.
ಜಡೆ ಮೊಡೆ ಪೇಡೆ ಹಾಡೆಗಾಡೆ ಏಳವನ ದೊರಳನ ಸಾದೆಯನ್ನ. ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಚೆನ್ನಾಗಿ ಹೇಳು.
ದೊರಳನ ಸಾದೆಯನ್ನ ಬಾಡೆದನ್ನೋಳೆಸೋ ಧರ್ಮಜ ಸೇರೆ ನಿರ್ಮಲ ಆಪ್ತಕರಾದ ಧರ್ಮರಾಯನೇ, ಹೇ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ ಕಾಂತ?
ಹಾ, ಕಾಂತೆ,
ಅಡಿಗಡಿಗೆ ಎನ್ನ ಜಡಮುಡಿಯನ್ನು ಪಡೆದ ಎಳೆದಾಡ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೀತಿರುವನು. ಹೇಗಾದರೂ ಮಾಡಿ ಎನ್ನ ಸೆರೆಯನ್ನು ಬೆಳೆಸಬಾರದ ರಮಣ ಸನ್ಮೋಹನ.
ಅಹೇ ದ್ರೌಪದಿ, ಹೇಳವನು ಕೇಳು. ಬೈ ರಮಣಿ, ನಮ್ಮ ಪಾಠದ ರಾಣಿ ನೀನು, ನಮ್ಮ ಐವರ ಸತಿಯೇ, ಸುಖ ದುಃಖಕ್ಕೆ ಸಮಬಾಯಿನಿ.
ರಮಣಿ ನಮ್ಮ ಪಾಠದ ರಾಣಿ ನೀನು, ನಮ್ಮ ಐವರ ಸತಿಯೇ, ಸುಖ ದುಃಖಕ್ಕೆ ಸಮಬಾಯಿನಿ. ಅಯ್ಯ ಸುಂದರೇ, ಹೇಳವನ ಕೇಳ. ಇಂದಿನ ಜನ್ಮದೇ ಮಾಡಿದ ಪಾಪವು ಕರ್ಮವ ಎಂದೋ ಕಾಡ ತೆರವಾದ ಕಾಂತೆ ಕೇಳು. ಇಂದಿನ ಜನ್ಮದೇ ಮಾಡಿದ ಪಾಪವು ಕರ್ಮವ ಎಂದೋ ಕಾಡ ತೆರವಾದ ಬ್ರಹ್ಮನ ಬರದ ಬರಹವನ್ನ, ಬ್ರಹ್ಮನ ಬರದ ಬರಹವನ್ನು ಎಂದಿಗೆ ತಾಪದೋ ರಮಣಿ ಕೇಳೆ. ಅಯ್ಯ ಸುಂದರೇ, ಹೇಳೋನು ಕೇಳು. ಎಂದಿಗೆ ತಾಪದೋ ರಮಣಿ ಕೇಳೆ. ರಮಣಿ ನಮ್ಮ ಪಾಠದ ರಾಣಿ ನೀನು, ನಮ್ಮ ಐವರ ಸತಿಗೆ ಸುಖ ದುಃಖಕ್ಕೆ ಸಮಬಾಯಿನಿ. ಅಹೇ ತರುಣಮಣಿ, ಈ ಧರಿಯ ನುರಿತವು ದುರಿತ ಭರಿತರಾದ ನರರಿಗೆ ಇದೆಯೋ ಥರ ಥರದಿಂದ ನೆರೆದು ಕರದಿಂದ ಬರದ ಬರಹವು ಕಪ್ಪಿಗಿರಳನ್ನು ಸಾಕ್ಷಿ ಅಪ್ಪಿಕೊಂಡು ಗಪ್ಪನೆ ಬರುವುದು ಅದು ತಪ್ಪದಲ್ಲ. ಅಹೇ ದ್ರೌಪದಿ, ಇಂದಿನ ಜನ್ಮದ ಚಂದವಾಗಿ ಮಾಡಿದ ಪಾಪ ಸಂದೇಶದಲ್ಲಿ ಹಿಂದಿಗೆ ಬಂದು ನಿಂತಿರುವುದು.
ಪ್ರಾಣಪತಿ,
ಕಂದಿ ಕುಂದಿ ಒಬ್ಬರನ್ನ ಬಲಲಂದನನ್ನು ಮತ್ತೊಬ್ಬರ ನಿಂದಿಸುವುದು ಬಲ ಮಂದಮತಿಯಲ್ಲವೇ? ಅಹೇ ಇಂದುಮುಖಿ, ಶೋಕವು ಸಾಕು ಸಾಕು. ಶ್ರೀಕರ ಶುಭಾಕರ ಸತ್ಕರಿಸಲು ಹೇಳವನು ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಅಹೇ ರಮಣಿ, ಇದ್ರ ತಾತ್ಪರ್ಯ ಏನೆಂದರೆ ಯಾತಕ್ಕೋಸ್ಕರ, ಯಾವ ಪ್ರಕಾರ, ಎಷ್ಟು ಮಾತ್ರಕ್ಕೆ, ಯಾವ ಸ್ಥಳದಲ್ಲಿ ಯಾವ ದುಃಖವಾಗಲಿ ಸಂತೋಷವಾಗಲಿ ಆಗಬಾಕಿರುವುದು ಅವನಿಂದ.
ಅದೇನು ರಮಣ?
ಅದಕ್ಕೋಸ್ಕರ.
ಅಲ್ಲಪ್ಪ, ಎತ್ತಾಗ ಓದದ್ದೇನಾತ ಏನೇನಾಳ ಏ ಒಳ್ಳೆ ವಜೆ ಹೊತ್ಕೊಂಡತ್ ಮಾಡ್ದೆ.
ಭಾಳ ಏನೋ ಈ ಸರ ಏಳೋರ್ ಕೇಳೋರು ಇಲ್ದ ಹಂಗೆ ಮತ್ತೆ ಮೊದಲು ದಾರಿಗೆ ಬಿಡ್ತಿರಲ್ಲೋ.
ಹೇ ರಮಣಿ, ಅಹೇ ರಮಣಿ, ಯಾತಕ್ಕೋಸ್ಕರ ಯಾವ ಪ್ರಕಾರ ಎಷ್ಟು ಮಾತ್ರಕ್ಕೆ ಯಾವ ಸ್ಥಳದಲ್ಲಿ ಯಾವ ದುಃಖವಾಗಲಿ ಸಂತೋಷವಾಗಲಿ ಆಗಬೇಕಾದ ಅವನಿಂದ, ಅದಕ್ಕೋಸ್ಕರ ಆ ಪ್ರಕಾರ ಅಷ್ಟು ಮಾತ್ರ ಅದು ಆ ಸ್ಥಳದಲ್ಲಿ ಅದು ದೈವದಿಂದ ಮನುಷ್ಯರಿಗೆ ಆಗುತ್ತಿರುವುದು. ಆದ್ದರಿಂದ ಸ್ವಲ್ಪ ಕಾಲ ಸೈರಿಸಿ ಕಂಡಿಯ ನಾರಿಮಣಿ ಧೀಮಣೆ.
ಅಹೋ ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರೇ,
ಅಡಿಗಡಿಗೆ ನಿನ್ನ ಒಡೆಯರನ್ನು ನಂಬಬೇಡವೆಂದು ಅಯ್ಯೋ ಈ ದುರ್ಮಾರ್ಗನ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆತಿರುವನು. ಹೇಗಾದರೂ ಮಾಡಿ ಎನ್ನ ಸೆರೆಯನ್ನು ಬೆಳೆಸಬಾರದಕ್ಕಂತ ಗುಣವಂತ.
ಅಹೇ ಕಾಂತೆ, ಇದಲ್ಲದ ಮತ್ತೆ ಹೇಳವನ ಕೇಳ. ಬಾರೆ ಪ್ರೇಮದ ರಾಣಿ ಬಳಿ ಬಾರೆಯನ್ನ ಕಾಂತಮಣಿ, ಬಳಿ ಬಾರೆಯನ್ನ ಕಾಂತಮಣಿ. ಅಹೇ ಸುಂದರೇ, ಹೇಳವನ ಕೇಳ. ಬಾರೆ ಪ್ರೇಮದ ರಾಣಿ ಬಳಿ ಬಾರೆಯನ್ನ ಕಾಂತಮಣಿ, ಬಳಿ ಬಾರೆಯನ್ನ ಕಾಂತಮಣಿ. ಅಹೇ ಸುಂದರೇ, ಹೇಳವನ ಕೇಳ. ಮನದಲ್ಲಿ ನಂದಿ ಕುಂದಿ ಬಳಲೂತ ಏತಕ್ಕೆ ಓ ರಮಣೆ, ಮನದಲ್ಲಿ ನಂದಿ ಕುಂದಿ ಬಳಲೂತ ಏತಕ್ಕೆ ಓ ರಮಣೆ, ಬಿಡುತ್ತಾಪವ ಪಡುತ್ತೈರವ, ಬಿಡುತ್ತಾಪವ ಪಡುತ್ತೈರವ. ಕೇಳನ್ನ ಮಾತನ್ನು ದ್ರುಪದ ಸುತೆ, ಶ್ರೀಪತಿಗೆ ಎಮ್ಮನ್ನು ಕಾಯಿರವನು. ಅಹೇ ಸುಂದರ, ಹೇಳೋರು ಕೇಳು.
ಚೆನ್ನಾಗಿರುತ್ತೆಯಾ?
ಕೇಳನ್ನ ಮಾತನ್ನು ದ್ರುಪದ ಸುತೆ, ಶ್ರೀಪತಿಗೆ ಎಮ್ಮನ್ನು ಕಾಯಿರವನು. ಬಾರೆ ಪ್ರೇಮದ ರಾಣಿ ಬಳಿ ಬಾರೆಯನ್ನ ಕಾಂತಮಣಿ, ಬಳಿ ಬಾರೆಯನ್ನ ಮಣೆ. ಅಹೇ ನಾರಿಮಣಿ, ಆರಿವರೆ ಹೇಳಲೆಂದರೆ ಸರ್ವಕಾಲ ಸರ್ವ ನರ್ವ ಕೋಪ ಪರಿಯಾತ್ರ ಅನ್ನುವಂತೆ ಊರಿಯೊಳ ಸರ್ವವು ಕಾಲ ದಿನದಿಂದ ತಿಳಿದು ಹೆಗ್ಗಳವಾದ ದುಃಖ ಲೆಕ್ಕದಲ್ಲಿಡುವೆ.
ಅದೇನು ಪ್ರಿಯ?
ಮಿಕ್ಕಿದವರು ಅಕರಿದಿಂದ ಸಾಕು. ಮಿಕ್ಕಾದ ನೀತಿ ಹೇಳನು ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಅಹೇ ರಮಣಿ, ರಾಮೇಶ್ವರಕ್ಕೆ ಹೋದರು ಶನೇಶ್ವರನ್ನ ಬಿಡನಂಬ ಗಾದಿಯ ಪ್ರಕಾರ ಮೇಧ ಮೇಘವು ಸಾಧಿಸು.
ರಮಣ,
ಸಾದ ಜನರಿಯಾದ ಸುಂದರವಾದ ಅರೆಯಿಂದಗಳು ಅಂದ ಚಂದದಳ ಮನದಳ ಹೊಂದಿಸಿ ಭ್ರಾಂತಿಯಂ ನಿಂದಿಸಿ ಮಹಾ ಶಾಂತಿಯಂ ತಳ ನಾರಿಮಣಿ ಧೀಮಣೆ.
ಅಹೋ ರಮಣ, ಇದು ಅಲ್ಲದೆ ಮತ್ತೆ ಹೇಳುವನು ಕೇಳು.
ಅಹೇ ಕಾಂತೆ, ಚೆನ್ನಾಗಿ ಹೇಳು.
ಈ ಸಮಯ ದೇವಾಲ ಬೇಸರವಾದರೆ ವಾಸವೇನೋ ತಾತ್ರೆ ವಾಸವೇನೋ ತಾತ್ರೆ ದೇನೇಶನ ಕರೆಸೋ ಧರ್ಮಜ ಸೇರೆ ಅಹೋ ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರಿ,
ಇಂಥ ಸಮಯದಲ್ಲೇ ನೀನು ಈ ರೀತಿ ಬೇಸರಗೊಂಡರೆ ನನ್ನ ಗತಿ ಏನು ಕಾಂತ?
ಕಾಂತೆ,
ಸತಿಯೇ ಪತಿಯ ಗತಿ ಎಂದು ಶಾಸ್ತ್ರವು ಸಾರುತ್ತಿರುವವು. ನೀನು ಈ ರೀತಿ ಮಾತನಾಡಿದರೆ ನನ್ನ ಗತಿಯನ್ನು ಕಾಂತ ಗುಣವಂತ.
ಅಹೇ ರಮಣಿ, ಇದಲ್ಲದ ಮತ್ತೆ ಹೇಳವನ ಕೇಳು.
ಚೆನ್ನಾಗಿ ಹೇಳು ಪ್ರಿಯ.
ಧ್ರುಪತಾನ ಸೋತೇನೆ ಬಿಡು ನಿನ್ನ ಮನದ ವ್ಯಥೆ. ಅಹೇ ಸುಂದರೇ, ಹೇಳವನ ಕೇಳು. ಧ್ರುಪತಾನ ಸೋತೇನೆ ಬಿಡು ನಿನ್ನ ಮನದ ವ್ಯಥೆ. ಆ ಬ್ರಹ್ಮ ಬರೆದ ಬರಹ ಮೀರುವುದು ಸಾಧ್ಯವೇ? ಆ ಬ್ರಹ್ಮ ಬರೆದ ಬರಹ ಮೀರುವುದು ಸಾಧ್ಯವೇ? ಧ್ರುಪತಾನ ಸೋತೇನೆ ಬಿಡು ನಿನ್ನ ಮನದ ವ್ಯಥೆ. ಅಯ್ಯ ಸುಂದರ, ಹೇಳ ಕೇಳು.
ಕಷ್ಟ ಬಂದ ಕಾಲಕ್ಕೆ ಸಹಿಸಬೇಕು ದುಃಖವ, ಮತ್ತೊಬ್ಬರನ್ನು ನಿಂದಿಸಿದು ಏತಕ್ಕೆ? ಕಷ್ಟ ಬಂದ ಕಾಲಕ್ಕೆ ಸಹಿಸಬೇಕು ದುಃಖವ, ಮತ್ತೊಬ್ಬರನ್ನು ನಿಂದಿಸಿದು ಏತಕ್ಕೆ? ಮತ್ತೊಬ್ಬರನ್ನು ನಿಂದಿಸಿದು ಏತಕ್ಕೆ? ಶೋಕವನ್ನು ಸಾಕು, ಶುಭಕರನು ಸತ್ಕರಿಸೋ. ಶೋಕವನ್ನು ಸಾಕು, ಶುಭಕರನು ಸತ್ಕರಿಸೋ. ಧ್ರುಪತಾನ ಸೋತೇನೆ, ಬಿಡು ನಿನ್ನ ಮನವೆತಿಯೇ. ಅಹೇ ಮತ್ತ ಗಜ ಗಾಮನಿಯದ ದ್ರೌಪದಿ.
ಪ್ರಾಣಪತಿ.
ಉತ್ತಮವಾದ ಒಂದು ವಾಕ್ಯ ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಅತ್ತಿದ ಮೋಹಪಾಸದಿಂದ ಎತ್ತತ್ತಲ ಸುತ್ತಮುತ್ತಗೊಳಿಸುವ ಚಿತ್ತರದ ಮಾಯವನ್ನ ಕತ್ತರಿಸಿ ಮಹಾಶಕ್ತಿಯಿಂದ ವಸ್ತಲನ ಶಕ್ತಿ ಮೀರಿ ಧ್ಯಾನಿಸಿದರೆ ಭಕ್ತಿ ಮುಕ್ತಿಗಳು ದೊರೆಯುವ. ಆದ ಕಾರಣ ನಾರಾಯಣ ಮೂರ್ತಿಯನ್ನು ಪಾರಾಯಣ ಮಾಡ. ಅಹೇ ನಾರಿಮಣಿ.
ಕಾಂತ.
ಚಾರತರ ನೀತಿ ಚಾರುವುದು ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಅಸ್ತ್ರಂ ಪುತ್ರ ನಾರಾಯಣಂ ಧರ್ಮಕೀರ್ತಿ ದಯಂಸಂ. ಅಹೇ ರಮಣಿ, ಈ ಶ್ಲೋಕ ತಾತ್ಪರ್ಯನೆಂದರೆ ಸಕ್ಕರೆ ಹಾಲು ಕೊಟ್ಟು ಅಕ್ಕರಿಂದ ಸಾಕಿದ ಮಕ್ಕಳು, ಎಗ್ಗಳವಾದ ರೊಕ್ಕವು, ಮಾನ್ಯವಾದ ಧಾನ್ಯವು, ಶೃಂಗಾರವಾದ ಬಂಗಾರವು, ನಿಸ್ಥೂಲ ಶಿಸ್ತಾದ ವಸ್ತುಗಳು ಎತ್ತಣದ ಹತ್ತಿರ ಬಂದು ಸರ್ವವೂ ತಾನ ಹಾಗಿ ಸತ್ತಾಗ ಹತ್ತಿರ ಬರುವುದಿಲ್ಲ.
ಅದೇನು ಪ್ರಿಯ?
ನಿರ್ಮಲವಾದ ಧರ್ಮ ಮುತ್ತಿಕೊಂಡು ಸಾರ್ಥಕವಾಗಿ ನಿಲ್ಲುವುದು. ಅದಕ್ಕಾಗಿ ಪರಮಪುರುಷ ಕರಿವರದ ಶ್ರೀ ಲಕ್ಷ್ಮೇಶ್ವರನ ಧ್ಯಾನವನ್ನ ಮಾಡು. ರಾಜಮಧ್ಯೆ ಪ್ರಾಣಸಖಿ.
ತುಮಟಿ ಗೂಳೇಶಿವರು ಪೂಜಾರಿ.